ನಿಲ್ಲು. ನೀನು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಬಂದೆ? ಈ ರೆಸ್ಟೋರೆಂಟ್ ನಮ್ಮಂತ ಬಡವರಿಗೆಲ್ಲ. ಈ ರೆಸ್ಟೋರೆಂಟ್ಗೆ ಶ್ರೀಮಂತರೇ ಬರ್ತಾರೆ. ಡಿಯರ್, ದಯವಿಟ್ಟು
ನನ್ನ ಬಟ್ಟೆಗಳನ್ನು ಒಮ್ಮೆ ನೋಡು.
ನಾನು ಭಿಕ್ಷುಕಿಯಂತೆ ಕಾಣುತ್ತಿದ್ದೇನೆ.
ನೀನ್ ಏನ್ ಹೇಳ್ತಾ ಇದ್ದೀಯಾ?
ಅಭಿ, ನನ್ನ ಮಾತು ಕೇಳು. ನೋಡು, ಆ ರೆಸ್ಟೋರೆಂಟ್ನಲ್ಲಿ ಊಟ ಮಾಡ್ತಿರೋ ಶ್ರೀಮಂತರನ್ನು. ನಮ್ಮ ಮತ್ತು ಅವರ ನಡುವೆ ತುಂಬಾ ವ್ಯತ್ಯಾಸ ಇದೆ.
ನೀನು ನಿಜವಾಗಿಯೂ ಸುಂದರವಾಗಿ ಕಾಣುತ್ತಿದ್ದೀಯಾ, ನನ್ನ ಮಾತನ್ನು ನಂಬು.
ಅಭಿ, ಈ ರೆಸ್ಟೋರೆಂಟ್ ಇದು ಈ ಸಿಟಿಯಲ್ಲೇ ಅತ್ಯಂತ ದುಬಾರಿ ರೆಸ್ಟೋರೆಂಟ್. ಇಲ್ಲಿ ನೀರು ಕುಡಿಯಲು ನಮ್ಗೆ ಆಗಲ್ಲ.
ಅನನ್ಯ, ಚಿಂತೆ ಮಾಡ್ಬೇಡ. ನಾನು ಈ ದಿನಕ್ಕಾಗಿ ತುಂಬಾ ದಿನಗಳಿಂದ ಹಣ ಸೇರಿಸ್ತಾ ಇದ್ದೆ. ಇವತ್ತು ನಿನ್ನ ಹುಟ್ಟುಹಬ್ಬ.
ನೀನು ದಿನ ರಾತ್ರಿ ಡೆಲಿವರಿ ಮಾಡ್ತಾ ಈ ಹಣ ಸಂಪಾದಿಸಿದ್ದೀಯಾ. ಅದನ್ನ ಒಂದೇ ದಿನದಲ್ಲಿ ಖರ್ಚು ಮಾಡಲು ನಾನು ಬಿಡಲ್ಲ.
ದಯವಿಟ್ಟು ಎಲ್ಲವನ್ನೂ ನನಗೆ ಬಿಟ್ಟು ಬಿಡು. ನಾನು ನೋಡಿಕೊಳ್ತೀನಿ. ನಾನು ಟೇಬಲ್ ತೆಗೆದುಕೊಳ್ತೀನಿ, ನೀನು ನಡಿ ಮುಂದೆ.
ಅಯ್ಯೋ, I am sorry.
Dam!
ದಯವಿಟ್ಟು ಕ್ಷಮಿಸಿ ಸರ್.
ನಿನಗೆ ಕಣ್ಣು ಕಾಣಲ್ವಾ? ಇಂಥವರನ್ನು ಒಳಗ್ಬಿಟ್ಟಿದ್ಯಾರು? ನಿನಗೆ ಈ ಸೂಟ್ ಬೆಲೆ ಗೊತ್ತಾ? ಈ ಸೂಟ್ನ ಬೆಲೆ ಇಪ್ಪತ್ತು ಲಕ್ಷ ರೂಪಾಯಿ.
ಕ್ಷಮಿಸಿ ಸರ್, ದಯವಿಟ್ಟು ಕ್ಷಮಿಸಿ. ನನಗೆ ಕಾಣ್ಲಿಲ್ಲ. ನಾನು ಈಗಲೇ ಇಲ್ಲಿಂದ ಹೋಗ್ತೇನೆ.
ನಿನಗನ್ನಿಸ್ತಾ ಇದೆಯಾ ನಾನ್ ನಿನ್ನನ್ನು ಸುಲಭವಾಗಿ ಹೋಗಲ್ ಬಿಡ್ತೀನಿ ಅಂತ? ಈ ಸೂಟ್ನ ಹಣ ಕೊಡು, ಇಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಏನು? ಇಲ್ಲಾಂದ್ರೆ ಏನ್ ಮಾಡ್ತೀಯಾ?
ಓ ವಾವ್, ಇವನು ಮತ್ತೊಬ್ಬ ಬೀದಿ ಭಿಕಾರಿ ಅನಿಸುತ್ತಿದೆ. ಈ ರೆಸ್ಟೋರೆಂಟ್ ಲೆವೆಲ್ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ. ಈಗಲೇ ನನ್ನ ಹೆಂಡತಿಗೆ ಕ್ಷಮೆ ಕೇಳು. ನಾನೇಕೆ ಕ್ಷಮೆ ಕೇಳಬೇಕು? ನಿನಗೆ ಗೊತ್ತಾ ನಾನು ಯಾರು ಅಂತ?
ನೋಡು, ಕ್ಷಮೆ ಕೇಳಿ ಇಲ್ಲಿಂದ ಹೋಗಣ ಬಾ. ಅವನು ಸಿಂಘಾನಿಯಾ ಇಂಡಸ್ಟ್ರೀಸ್ ಮಾಲೀಕ.
ನಿನಗೆ ಅರ್ಥ ಆಗ್ತಾ ಇಲ್ವಾ? ನನ್ನ ಹೆಂಡತಿಗೆ ಕ್ಷಮೆ ಕೇಳು. ಇಲ್ಲಾಂದ್ರೆ ಕ್ಷಮೆ ಕೇಳದಿದ್ದಕ್ಕೆ ನೀನು ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡುತ್ತೀಯಾ.
ಆ ಶ್ರೀಮಂತ ವ್ಯಕ್ತಿ ಅಭಿನವ್ನ ಮಾತು ಕೇಳಿ ತುಂಬಾ ಕೋಪಗೊಂಡ. ಇಡೀ ರೆಸ್ಟೋರೆಂಟ್ ಅವರನ್ನೇ ನೋಡುತ್ತಿತ್ತು.
ನಾನು ಈ ಸಿಟಿಯಲ್ಲೇ ಅತಿ ದೊಡ್ಡ ಡೈಮಂಡ್ ಮರ್ಚೆಂಟ್. ಹಣ, ಐಶ್ವರ್ಯ, ಎಲ್ಲ ಮಂತ್ರಿಗಳು ನನ್ನ ಜೇಬಿನಲ್ಲಿದ್ದಾರೆ. ನಿನ್ನ ಪೂರ್ಣ ಅಸ್ತಿತ್ವವನ್ನೇ ಕ್ಷಣದಲ್ಲೇ ನಾಶ ಮಾಡಬಲ್ಲೆ. ನಿನ್ನ ಇಡೀ ಬಿಸ್ನೆಸ್ ಅನ್ನು ನಾನು ಚಿಟಿಕೆ ಹೊಡೆಯೋ ಅಷ್ಟಲ್ಲಿ ನಾಶ ಮಾಡಬಲ್ಲೆ.
ಆ ವ್ಯಕ್ತಿಗೆ ಅಭಿನವ್ ಏನು ಹೇಳುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ಅಭಿನವ್ ತನ್ನ ಫೋನ್ ತೆಗೆದು ಯಾರಿಗೋ ಮೆಸೇಜ್ ಕಳಿಸಿಬಿಟ್ಟ. ಅವನು ಮೆಸೇಜ್ ಕಳಿಸಿದ ಕ್ಷಣದಲ್ಲೇ ಆ ಶ್ರೀಮಂತ ವ್ಯಕ್ತಿಗೆ ಒಂದು ಫೋನ್ ಕಾಲ್ ಬಂತು ಮತ್ತು ಆತನ ಮುಖದಲ್ಲಿ ಶಾಕ್ ಕಾಣಿಸಿತು.
ಇದು ಹೇಗ್ ಸಾಧ್ಯ ದೇವ್ರೇ? ನೀನ್ ಹೇಗಿದನ್ನೆಲ್ಲ ಮಾಡಿದೆ?
ನೀನ್ ಯಾರು? ಅಭಿನವ್ ಒಬ್ಬ ಬಡಮನೆ ಅಳಿಯ, ಮನೆಯ ಕೆಲಸಗಾರನಂತೆ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದವನು. ಆದರೆ ಇವತ್ತು ಅವನು ಯಾರನ್ನೋ ಭೇಟಿಯಾಗಿ ಬರಬೇಕಿತ್ತು. ಆದರೆ ಅವನ ಅತ್ತೆ ಶರ್ಮಿಳಾಗೆ ಬೇರೆ ಐಡಿಯಾ.
ಹೇ, ಕೆಲ್ಸಕ್ಕೆ ಬಾರದವನೇ, ಬಾ ಇಲ್ಲಿ ನನ್ನ ಕಾಲು ಒತ್ತು. ತುಂಬಾ ನೋಯ್ತಾ ಇದೆ.
ಅತ್ತೆ, ನಾನು ತಕ್ಷಣ ಎಲ್ಲೋ ಹೋಗ್ಬೇಕಿದೆ. ಬಂದ ನಂತರ ನಾನು ನಿಮ್ಮ ಕಾಲು ಒತ್ತುತ್ತೇನೆ.
ನೀನು ಇಲ್ಲಿವರೆಗೂ ಒಂದು ರೂಪಾಯಿ ಸಂಪಾದನೆ ಮಾಡಿಲ್ಲ. ನನ್ನ ಮಗಳ ಹಣದಿಂದಲೇ ಬದುಕ್ತಿದ್ದೀಯ. ಯಾರನ್ನೋ ಭೇಟಿ ಬೇರೆ ಮಾಡ್ಬೇಕಂತೆ.
ಅದೇ ಸಮಯಕ್ಕೆ ಅಭಿನವ್ನ ಹೆಂಡತಿ ಅನನ್ಯ ಅಲ್ಲಿಗೆ ಬರುತ್ತಾಳೆ.
ಏನ್ ನಡೀತಾ ಇದೆ ಇಲ್ಲಿ? ಬೆಳಗ್ಗೆ ಬೆಳಗ್ಗೆ ಇಷ್ಟು ಗಲಾಟೆ ಏಕೆ? ಗಲಾಟೆ ಮಾಡಿದ್ದು ನಾನಲ್ಲ, ನಿನ್ನ ಆ ಗಂಡ. ಇದೆಲ್ಲ ಆಗಿದ್ದು ನಿನ್ನ ತಾತನಿಂದ. ನನ್ಗೆ ಪವರ್ ಇದ್ದಿದ್ರೆ ಈ ಮದುವೆ ಆಗಕ್ಕೆ ನಾನು ಬಿಡ್ತಾ ಇರ್ಲಿಲ್ಲ. ಅಭಿನವ್, ನೀನು ಎಲ್ಲಿ ಹೋಗ್ಬೇಕಾದ್ರೆ ಹೋಗು, ಆದ್ರೆ ಮೊದಲು ಅಮ್ಮ ಹೇಳಿದ ಕೆಲ್ಸ ಮಾಡು.
ಅನನ್ಯ, ಈಗ ನನ್ನಿಂದ ಆಗಲ್ಲ. ಕ್ಷಮಿಸು, ನಾನು ಹೋಗ್ಲೇಬೇಕು.
ಅಭಿನವ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇದನ್ನು ನೋಡಿ ಶರ್ಮಿಳಾ ಕೋಪ ನೆತ್ತಿಗೆ ಏರುತ್ತದೆ. ಅಭಿನವ್ ಶರ್ಮಿಳಾ ಕೋಪದಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಾನೆ? ಇವತ್ತು ಅವನು ಅವಳ ಕೋಪಕ್ಕೆ ಗುರಿಯಾಗುತ್ತಾನಾ? ಮುಂದೆ ಏನಾಗುತ್ತದೆ? ಸ್ವಲ್ಪ ಸಮಯದ ನಂತರ ಅಭಿನವ್ ಸಿಟಿಯ ಐಷಾರಾಮಿ ಫೈವ್ ಸ್ಟಾರ್ ಹೋಟೆಲ್ ಸಫೈಯರ್ಗೆ ಬರುತ್ತಾನೆ. ಆದರೆ ಅಲ್ಲಿ ಕೂಡ ಅವನಿಗೆ ಸರಿಯಾದ ಸ್ವಾಗತ ಸಿಗಲ್ಲ.
ಓಯ್, ನಿನ್ನ ಜೇಬಿನಲ್ಲಿ ಒಂದು ಪೈಸೆ ಇಲ್ಲ. ಇಲ್ಲಿ ಏನಕ್ಕೆ ಬಂದಿದ್ಯಾ? ಊಟಕ್ಕನಾ? ಇಲ್ಲಿ ನೀರ್ ಕುಡಿಬೇಕಾದ್ರೂ ನಿನ್ನ ಮನೆಯನ್ನೇ ಮಾರ್ಬೇಕು, ಅರ್ಥ ಆಯ್ತಾ? ಇಲ್ಲಿಂದ ಹೋಗು.
ಅಭಿನವ್ನ ಚಪ್ಪಲಿಗಳು ಹರಿದಿದ್ದವು, ಶರ್ಟ್ ಹಳೇದಾಗಿತ್ತು. ಅವನು ಹೋಟೆಲ್ ಒಳಗೆ ಹೋಗಲು ಪ್ರಯತ್ನಿಸಿದರೂ ಗಾರ್ಡ್ಗಳು ಅವನನ್ನು ತಡೆಯುತ್ತಿದ್ದರು. ಅವನ ನೆರಳು ಹೋಟೆಲ್ ಮೆಟ್ಟಿಲ ಮೇಲೆ ಬೀಳದಂತೆ ನಿಲ್ಲಿಸಿದರು.
ನಾನು ಈ ಹೋಟೆಲ್ನ ಮಾಲೀಕ ಅಕ್ರಮ್ ಸರ್ ಅವರನ್ನ ಭೇಟಿಯಾಗಲು ಬಂದಿದ್ದೇನೆ. ಏನು, ಅಕ್ರಮ್ ಸರ್ ನಿನ್ನನ್ನು ಭೇಟಿ ಮಾಡ್ತಾರಾ? ನಮ್ಮ ಅಕ್ರಮ್ ಸರ್ ನಿನ್ನಂತವನಿಂದ ಬಾತ್ರೂಮ್ ಕೂಡ ಸ್ವಚ್ಛ ಮಾಡ್ಸೋಲ್ಲ, ಅರ್ಥ ಆಯ್ತಾ? ಅಕ್ರಮ್ ಸರ್ನನ್ನು ಭೇಟಿಯಾಗ್ಬೇಕಂತೆ. ಇಲ್ಲಿಂದ ತಕ್ಷಣ ಹೋಗೋ.
ಗಾರ್ಡ್ಗಳು ಅಭಿನವನ್ನು ಪಕ್ಕಕ್ಕೆ ಎಳೆಯುತ್ತಿರುವಾಗಲೇ ಅಭಿನವನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿಯು ತನ್ನ ಹೊಸ ಬಾಯ್ ಫ್ರೆಂಡ್ ಜೊತೆ ಅಲ್ಲಿಗೆ ಬಂದಳು.
ಓ ಗಾಡ್! ಅಯ್ಯೋ, ಇಂಥವರನ್ನು ಹೀಗೆ ಹೊಡಿಸ್ತೀರಾ? ಸರಿಯಾದ ಊಟ ಮಾಡಿ ಎಷ್ಟು ದಿನ ಆಯ್ತೋ ಏನೋ. ಉಳಿದಿರೋ ಊಟ ಏನಾದ್ರೂ ಇದ್ರೆ ಕೊಡಿ ಪಾಪ, ಅವನ್ ಹೊಟ್ಟೆ ಆದ್ರೂ ತುಂಬುತ್ತೆ.
ಕೇವಲ ಕೆಲವೇ ದಿನಗಳ ಹಿಂದೆ ವೈಭವಿ ಅಭಿನವ್ ಜೊತೆ ಇದ್ದಳು. ಅವನಿಗಾಗಿ ಸಾಯಲು ಕೂಡ ರೆಡಿ ಇದ್ದೀನಿ ಅಂತ ಹೇಳುತ್ತಾಳು. ಈಗ ಈ ರೀತಿ ಅವನಿಗೆ ಅವಮಾನ ಮಾಡುತ್ತಿದ್ದಾಳೆ.
ನನಗೆ ನಂಬಕ್ಕೇ ಆಗ್ತಾ ಇಲ್ಲ, ಈ ಈಡಿಯಟ್ ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಂತ.
ಆ ಮಾತನ್ನು ಕೇಳಿ ಅಭಿನವನ ಕೋಪ ಹೆಚ್ಚಾಯಿತು. ಅವನು ಏನೋ ಹೇಳಲು ಹೊರಟ. ಅಷ್ಟರಲ್ಲೇ ಅಲ್ಲಿಗೆ ಒಂದು ದೊಡ್ಡ ಐಷಾರಾಮಿ ಕಾರು ಬಂತು.
ಅಕ್ರಮ್ ಸರ್ ಬಂದಿದ್ದಾರೆ.
ಕಾರು ಗೇಟ್ ಬಳಿ ನಿಂತ ತಕ್ಷಣ ಎಲ್ಲ ಗಾರ್ಡ್ಗಳು ಓಡಿಹೋದರು. ಹೋಟೆಲ್ ಮಾಲೀಕರಾದ ಅಕ್ರಮ್ ಕಾರಿನಿಂದ ಇಳಿಯುತ್ತಾರೆ. ಅಕ್ರಮ್ನ ದೃಷ್ಟಿ ಅಭಿನವ್ ಮತ್ತು ಸುತ್ತಲೂ ಗುಂಪಾಗಿ ನಿಂತಿರುವ ಜನರ ಮೇಲೆ ಬೀಳುತ್ತದೆ. ತಕ್ಷಣವೇ ಅಕ್ರಮ್ ಗಾರ್ಡ್ ಅನ್ನು ಕೇಳುತ್ತಾನೆ.
ಹೋಟೆಲ್ ಲಾಬಿಯಲ್ಲಿ ಇಷ್ಟೊಂದು ಜನ ಏಕೆ ಸೇರಿದ್ದಾರೆ?
ಗೊತ್ತಿಲ್ಲ ಸರ್. ಒಬ್ಬ ಭಿಕ್ಷುಕ ನಿಮ್ಮನ್ನು ಭೇಟಿಯಾಗ್ಬೇಕು ಅಂತ ಹೇಳ್ತಾ ಇದ್ದಾನೆ.
ಎಷ್ಟು ಬಾರಿ ಹೇಳಿದ್ದೀನಿ ಇಂಥವರನ್ನ ನನ್ನ ಹೋಟೆಲ್ ಒಳಗೆ ಬಿಡಬೇಡಿ ಅಂತ. ಇವನನ್ನು ಎಳೆದು ಹೊರಹಾಕಿ.
ಅಕ್ರಮ್ನ ಆಜ್ಞೆ ಕೇಳಿದ ನಾಲ್ಕು ಗಾರ್ಡ್ಗಳು ತಕ್ಷಣ ಅಭಿನವ್ ಹತ್ತಿರ ಹೋಗಿ ಅವನನ್ನು ಎಳೆದೊಯ್ದು ಬಿಟ್ಟುಬಿಡುತ್ತಾರೆ. ಅವರು ಅಭಿನವನ್ನು ಅಕ್ರಮ್ಗೆ ಎದುರಿನಲ್ಲಿ ಎಳೆಯುತ್ತಿರುವಾಗ ಅಕ್ರಮ್ನ ಕಣ್ಣುಗಳು ಅಭಿನವ್ ಧರಿಸಿದ್ದ ಉಂಗುರದ ಮೇಲೆ ಬೀಳುತ್ತವೆ. ನಿಲ್ಲಿಸಿ! ಅಕ್ರಮ್ ಗಾಬರಿಯಿಂದ ನಿಲ್ಲುತ್ತಾನೆ. ಆ ಉಂಗುರವನ್ನು ನೋಡಿದ ಕೂಡಲೇ ಕೋಟ್ಯಾಧಿಪತಿಯಾದ ಅಕ್ರಮ್ ಅಭಿನವ್ ಕಾಲಿಗೆ ಬೀಳುತ್ತಾನೆ. ನಾನು ನಿಮ್ಮನ್ನು ಗುರುತಿಸಲಿಲ್ಲ, ಕ್ಷಮಿಸಿ ಟೈಗರ್. ನಗರದಲ್ಲೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಏಕೆ ಅಭಿನವ್ ಕಾಲಿಗೆ ಬಿದ್ದನು? ಆ ಉಂಗುರದಲ್ಲಿ ಏನಿತ್ತು ಅಂತಹ ರಹಸ್ಯ? ಈ ಸತ್ಯ ಎಲ್ಲರಿಗೂ ಬಹಿರಂಗವಾಗುತ್ತದೆಯಾ? ಮರುದಿನ ಅಭಿನವ್ ಅನನ್ಯಾಳ ಆಫೀಸ್ಗೆ ಬಂದಾಗ ಆಫೀಸ್ನಲ್ಲಿ ಏನೋ ಗೊಂದಲ. ಎಲ್ಲರೂ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡುತ್ತಾ ಇದ್ದರು. ಹೆಡ್ಫೋನ್ಸ್ ಹಾಕಿದ್ದ ಅಭಿನವ್ಗೆ ಏನೂ ಕೇಳಿಸಿಲ್ಲ. ಈ ಗದ್ದಲಕ್ಕೆ ಕಾರಣ ಈಗ ಬಂದ ಬ್ರೇಕಿಂಗ್ ನ್ಯೂಸ್.
ಬ್ರೇಕಿಂಗ್ ನ್ಯೂಸ್: ಈ ಟೆಂಡರ್ ಸಿಂಗ್ ಇಂಡಸ್ಟ್ರೀಸ್ನ ದಿಕ್ಕು ಬದಲಾಯಿಸುತ್ತದೆ. ಈ ಸುದ್ದಿಯಿಂದ ಸಿಂಗ್ ಇಂಡಸ್ಟ್ರೀಸ್ನ ಷೇರುಗಳು ಕುಸಿಯುತ್ತವಾ? ಅನನ್ಯ ತನ್ನ ಕಂಪನಿಯನ್ನು ಹೇಗೆ ಕಾಪಾಡುತ್ತಾಳೆ?
ಗಾಯ್ಸ್, ಪರಿಸ್ಥಿತಿ ಚೆನ್ನಾಗಿಲ್ಲ. ಸಿಂಗ್ ಇಂಡಸ್ಟ್ರೀಸ್ ಕಾಪಾಡಲು ಇದು ನಮ್ಮ ಕೊನೆ ಅಸ್ತ್ರವಾಗಿತ್ತು. ಚಿರಾಗ್ ಅನನ್ಯಾಳ ಫ್ರೆಂಡ್ ಹಾಗೂ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ.
ತನ್ನ ತಾತ ಸತ್ತ ಮೇಲೆ ಅನನ್ಯ ಚಿರಾಗ್ ನನ್ನ ತನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡಿದ್ದಳು. ಆದರೆ ಚಿರಾಗ್ಗೆ ಅನನ್ಯಾಳ ಜೀವನ ಸಂಗಾತಿಯಾಗಬೇಕೆಂಬ ಆಸೆ ಇತ್ತು. ಆದರೆ ತಾತ ಸಾಯೋ ಮೊದಲು ಒಬ್ಬ ಡೆಲಿವರಿ ಬಾಯ್ ಜೊತೆ ಅನನ್ಯಾಳ ಮದುವೆ ಮಾಡಿಸಿದ.
ಅನನ್ಯ ತನ್ನ ಕುರ್ಚಿಯಲ್ಲಿ ಸುಮ್ಮನೆ ಕುಳಿತಿದ್ದಳು. ಆ ಸಮಯದಲ್ಲಿ ಆಕೆಯ ಪಕ್ಕದಲ್ಲೇ ಕುಳಿತಿದ್ದ ಕಂಪನಿಯ ಸಿಎಫ್ಒ ಕಾರ್ತಿಕ್ ಹೇಳಿದ್ರು,
ಅನನ್ಯ, ಈ ಟೆಂಡರ್ ನಷ್ಟದಿಂದ ಎಲ್ಲಾ ಇನ್ವೆಸ್ಟರ್ಗಳು ಹಿಂದೆ ಹೋಗಿದ್ದಾರೆ. ನಮ್ ಬ್ಯಾಲೆನ್ಸ್ ಶೀಟ್ ಕೂಡ ಚೆನ್ನಾಗಿಲ್ಲ. ಇದೇ ಕಂಟಿನ್ಯೂ ಆದ್ರೆ ನಾವ್ ದಿವಾಳಿ ಆಗ್ತೀವಿ.
ಕಾರ್ತಿಕ್, ನಿನಗೆ ಚೆನ್ನಾಗಿ ಗೊತ್ತು, ತಾತ ಈ ಕಂಪನಿಯನ್ನು ಸ್ಥಾಪಿಸಲು ತನ್ನ ಜೀವನವೆಲ್ಲ ದುಡಿದಿದ್ದಾರೆ. ಅದು ಕೇವಲ ನಮ್ಮ ದೇಶದಲ್ಲಿ ಅಲ್ಲ, ವಿದೇಶದಲ್ಲಿಯೂ ಕೂಡ ಸಿಂಗ್ ಇಂಡಸ್ಟ್ರೀಸ್ನ ಫೇಮ್ ಇದೆ. ಇಷ್ಟು ಅಚಾನಕ್ಕಾಗಿ ಎಲ್ಲ ಕೊನೆ ಅನ್ಬಹುದಾ? ಇಲ್ಲ, ಇದಕ್ಕೆ ಬೇರೆ ದಾರಿ ಇರ್ಲೇಬೇಕು.
ಅನನ್ಯ, ನಿನ್ನ ತಾತ ಇದ್ದಾಗ ಎಷ್ಟೋ ಸ್ಟ್ರಾಂಗ್ ಓಲ್ಡ್ ಅಸೋಸಿಯೇಟ್ಸ್ ಇದ್ರು. ಚಿರಾಗ್ನ ಸೂಚನೆಯ ಮೇರೆಗೆ ಅವರ ಜೊತೆ ಡೀಲ್ಗಳನ್ನು ನಿಲ್ಲಿಸಿದ್ದೆವು. ಆದರೆ ನಾವು ಮರ್ಜರ್ ಪ್ರಯತ್ನ ಮಾಡಬಹುದು.
ಓ ನವಿ, ಮತ್ತೆ ಆ ಮಾತಾ? ಈ ಸುದ್ದಿಯ ಬಳಿಕ ಯಾರೂ ನಮ್ ಜೊತೆ ಮರ್ಜ್ ಆಗಲು ಇಷ್ಟಪಡಲ್ಲ. ನಾನು ಮರ್ಜರ್ ಮಾಡುವುದಿಲ್ಲ, ಅದು ಆಪ್ಷನ್ ಅಲ್ಲ. ಕಾರ್ತಿಕ್, ನಿನ್ನ ಪ್ಲಾನ್ ನೋಡೋಣ.
ದೇಸಾಯಿ ಅಲಿಯಾಸ್ ರವಿಕಾಂತ್ ಅನನ್ಯಾಳ ತಾತನ ಹಳೇ ನಿಷ್ಠಾವಂತ ಸ್ನೇಹಿತ. ಅವರ ಜೊತೆಗೂಡಿ ಸಿಂಗ್ ಇಂಡಸ್ಟ್ರೀಸ್ ಅನ್ನು ಜಾಗತಿಕ ಮಟ್ಟಕ್ಕೆ ತಲುಪಿಸಿದವರು. ಆದರೆ ಈಗ ಅವರು ಕಂಪನಿಗೆ ಹೆಸರಿಗೆ ಮಾತ್ರ ಹಣಕಾಸು ಸಲಹೆಗಾರರಾಗಿದ್ದರು.
Good morning Missus Lobo. ಎಷ್ಟು ಚೆನ್ನಾಗಿದೆ ಅಲ್ವಾ ಇವತ್ತು? ಆಫೀಸ್ ಏಕೆ ಇಷ್ಟು ಡಲ್ ಆಗಿದೆ?
ನೀನು ಯಾವಾಗ್ಲೂ ಮನೆ ಕೆಲ್ಸ ಮಾಡ್ತಾ ಇರ್ತೀಯ. ಅವಾಗವಾಗಾದ್ರೂ ನ್ಯೂಸ್ ನೋಡೋ. ಇಂಥ ದೊಡ್ಡ ಉದ್ಯಮಿ ಮನೆತನದ ಅಳಿಯನಾಗಿ ಬಿಸ್ನೆಸ್ನಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿರ್ಬೇಕು ನಿನಗೆ.
ಏನು? ನಾನ್ ಏನ್ ತಿಳ್ಕೋಬೇಕು?
ನೋಡೋ.
ಟೆಂಡರ್ ನಷ್ಟದಿಂದ ಸಿಂಗ್ ಇಂಡಸ್ಟ್ರೀಸ್ಗೆ ದೊಡ್ಡ ಆಘಾತ. ಎರಡ್ನೂರು ಕೋಟಿ ರೂಪಾಯಿಗಳ ಟೆಂಡರ್ ಸಿಗಬಹುದು, ಆದರೆ ಆ ಟೆಂಡರ್ ಅಹುಜಾ ಕಾರ್ಪೊರೇಷನ್ಗೆ ದೊರೆತಿದೆ.
ಹಲೋ ಮ್ಯಾಮ್, ನಾನ್ ಫೈಲ್ಸ್ ತಗೊಂಡು ಈಗ್ಲೇ ಬರ್ತೀನಿ.
ಮಿಸಸ್ ಲೋಬೋ, ಅನನ್ಯ ಎಲ್ಲಿ?
ನನಗೆ ಡಿಸ್ಟರ್ಬ್ ಮಾಡಬೇಡ. ಅನನ್ಯ ನನ್ನನ್ನು
ಭೇಟಿ ಮಾಡಬೇಕಿದೆ. ಅನನ್ಯ ಎಲ್ಲಿ?
ನೀನು ಮನೆಗೆ ಹೋಗು ಈಗ.
ನೀವು ಎಲ್ಲಿ ಹೋಗ್ತಿದ್ದೀರಿ?
ಕಾನ್ಫರೆನ್ಸ್ ರೂಮ್ಗೆ.
Thank you Missus Lobo.
Abhi, ಬೇಡ.
ಅನನ್ಯ, ಈ ಪ್ರಾಬ್ಲಮ್ ಬಗ್ಗೆ ನಾನು ನಿನ್ನತ್ತಿರ ಮಾತಾಡಬೇಕು.
ಅಭಿನವ್ ಇಷ್ಟು ಸೀರಿಯಸ್ ಆಗಿ ಮಾತಾಡೋದು ನೋಡಿ ಎಲ್ಲರೂ ಆಘಾತಕ್ಕೊಳಗಾಗುತ್ತಾರೆ. ಎಲ್ಲರಿಗೂ ಚೆನ್ನಾಗಿ ಗೊತ್ತು ಅವನು ಸಿಂಗ್ ಕುಟುಂಬದ ಕೆಲಸಕ್ಕೆ ಬಾರದ ಅಳಿಯ ಅಂತ.
ಹೊರಹೋಗು ಅಭಿನವ್.
ನಾನ್ ನಿನ್ನನ್ನು ಮತ್ತು ಎಲ್ಲರನ್ನೂ ಈ ಸಮಸ್ಯೆಯಿಂದ ಕಾಪಾಡ್ತೀನಿ. ನನಗೆ ಒಂದು ಮಾರ್ಗ ಗೊತ್ತಿದೆ.